ಬಹುಶಃ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ಮತ್ತೆ ಕಲಾವಿದರ ಸಂಘ ಒಂದು ಪ್ರಾರಂಭ ಆಗತ್ತೆ. ಆ ಪ್ರಾರಂಭಕ್ಕೆ ಮುಂಚೂಣಿಯಲ್ಲಿ ನಿಂತವರು ಡಾಕ್ಟರ್ ರಾಜ್ಕುಮಾರ್, ದ್ವಾರಕೀಶ್, ಅಶ್ವಥ್ ಅವರು, ಇನ್ನೂ ಅನೇಕರು. ತದನಂತರ ಅವರ ಒಂದು ಪೀರಿಯಡ್ನಲ್ಲೇ ಒಂದು ಸ್ವಲ್ಪ ಸುಮಾರು ದಿನಗಳಲ್ಲಿ ನಮಗೊಂದು ಜಾಗ ಸಿಗತ್ತೆ. ಜಯನಗರ ಐದನೇ ಬ್ಲಾಕಲ್ಲಿ ಇನ್ನೂರು ಅಡಿಗೆ ಇನ್ನೂರು ಅಡಿ ಜಾಗ ಸಿಗತ್ತೆ. ಅವತ್ತಿನ ಕಾಲದಲ್ಲಿ ಅವತ್ತಿನ ಮುಖ್ಯಮಂತ್ರಿಗಳಾದವರು ಗುಂಡೂರಾವ್ರವರು ಬಂದಿದ್ರು. ಉದ್ಘಾಟನೆ ಕಾರ್ಯಕ್ರಮ ಕೂಡ ಮಾಡಿದ್ವಿ. ಅವತ್ತು ನಾನು ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೆ, ಶಿವರಾಮಣ್ಣ ಕಾರ್ಯದರ್ಶಿ ಆಗಿದ್ದರು. ಬಹುಶಃ ಅದೊಂದು ಸಿವಿಕ್ ಕಮ್ಯುನಿಟಿ ಸೈಟ್ ಆಗಿತ್ತು. ಅದಾಗಿದ್ರಿಂದ ಏನಾಗೋಯ್ತು, ಅಲ್ಲಿ ಒಂದು ಸಣ್ಣದಾದ ಒಂದು ಗಲಾಟೆ ಆಗೋಯ್ತು. ನಾವು ಕೇಳಿದ್ವಿ, ನಾವು ಇಲ್ಲಿ ಏನು ಮಾಡ್ತೀರಾ ಅಂತ. ಅಲ್ಲಿರೋ ವೆಲ್ಫೇರ್ ಅಸೋಸಿಯೇಷನ್ ಅವ್ರು ಬಂದರು, ನಾವಿಲ್ಲೊಂದು ರಂಗಮಂದಿರ ಕಟ್ತೀವಿ ಅಂತ ಹೇಳಿದ್ವಿ. ಓ, ರಂಗಮಂದಿರ ಅಂದರೆ ಏನು ಅನ್ನೋ, ಇದೇ ಥರ ನಾಟಕ ಸಿನಿಮಾ ಮಾಡ್ತೀವಿ ಅಂತ. ಓ, ಏನು ನೀವು ಸಿನಿಮಾದವ್ರಿಗೇನು ದುಡ್ಗೇನು ಕಮ್ಮಿನಾ, ಎಲ್ಲ ಲಕ್ಷ ಲಕ್ಷ ಕೋಟಿ ಕೋಟಿ ಸಂಪಾದನೆ ಮಾಡ್ತೀರಾ, ಇದು ಸಿವಿಕ್ ಕಮ್ಯುನಿಟಿ ಸೈಟು, ಇಲ್ಲಿ ನಮ್ಮ ಮಕ್ಕಳು ಆಟ ಆಡಬೇಕು, ಅದಕ್ಕೋಸ್ಕರ ಇರೋ ಜಾಗನ ನೀವು ತಗೊಂಡಿ ಅಂತ ಒಂದು ಕೇಸ್ ಹಾಕ್ಬಿಟ್ರು. ಕೇಸ್ ಹಾಕಿದಾಗ ನಾವು ಹೇಳಿದ್ವಿ, ನೋಡಿ ನಿಮಗೂ ಉಪಯೋಗಕ್ಕೆ ಬರುತ್ತೆ, ನಮಗೂ ಉಪಯೋಗಕ್ಕೆ ಬರುತ್ತೆ, ಈ ಥರ ಮಾಡಬೇಡಿ ಅಂತ ಹೇಳಿದಾಗ ಅವರು ಕೇಸ್ ಹಾಕಿ ನಮಗೆ ಸುಪ್ರೀಂ ಕೋರ್ಟ್ನಲ್ಲಿ ಅವಾಗ ಏನು Bengaluru is becoming concrete jungle ಅಂತ ಹೇಳ್ಬಿಟ್ಟು ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಕೇಸು ಅವ್ರ ಪರವಾಗಿ ಕಲಾವಿದರಿಗೆ ವಜಾ ಆಗ್ಬಿಡುತ್ತೆ. ಆ ನಂತರ ನಾವು ಸ್ವಲ್ಪ ಬೇಸರವಾಗಿದ್ವಿ. ಆ ಬೇಸರದ ಸಮಯದಲ್ಲಿ ನಮಗೆ ಬೆಂಗಾವಲಾಗಿ ನಿಂತಿತ್ತು ಅಂಬರೀಷ್. ಅಂಬರೀಷ್ ನಿಂತ್ಕೊಂಡಾಗ ನಾನು ಹೇಳ್ತಾ ಇರೋದು ಸುಮಾರು ನೈಂಟಿ ಸೆವೆನಲ್ಲಿ. ಅವತ್ತು ಅಂಬರೀಷ್ ಅವರು ತಮ್ಮ ಅನಾರೋಗ್ಯವಾಗಿದ್ದ ಸಮಯದಲ್ಲೂ ಕೂಡ ಜೆ ಎಚ್ ಪಟೇಲ್ ಅವರ ಕಾಲದಲ್ಲಿ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಅವತ್ತು ಬಿ ಎಸ್ ಪಾಟೀಲ್ ಅಂತ ಅವರು ಚೀಫ್ ಸೆಕ್ರೆಟರಿ ಆಗಿದ್ದರು. ಇದು ಈ ಒಂದು ಜಾಗವನ್ನು ನಾವು ನೋಡಿದ್ದು ಮಧ್ಯರಾತ್ರಿ ಬಂದು ಅಂಬರೀಷ್ ತೋರಿಸಿದ್ದು. ಸುಮ್ಮನೆ ಹಿಂಗೆ ಬಂದು ಎಲ್ಲರೂ ಎಲ್ಲ ಎಲೆಕ್ಷನ್ ಆಗಿತ್ತು, ಮುಂದೆ ಬಂದಾಗ ಇದು ನಮ್ಗೆ ಕತ್ಲೆ, ನಮ್ಗೆ ಗೊತ್ತೇ ಇಲ್ಲ. ಇದು ಜಾಗವನ್ನು ತೋರಿಸಾಗ ಇದು ಹೇಗಿದೆ ಅಂತ ಕೇಳಿದ್ರು. ನಮ್ಗೇನು ಗೊತ್ತಾಗಲಿಲ್ಲ, ಇದೇನು ರಾತ್ರಿ ಹೊತ್ತು ತೋರಿಸ್ತಾ ಇದೆ, ಏನಂತ ಗೊತ್ತಿಲ್ಲಪ್ಪ ಅಂತ. ಇದು ನಾನು ಕಲಾವಿದರ ಸಂಘಕ್ಕೆ ಮಾಡಿರುವಂಥ ಜಾಗ ಅಂತ ಹೇಳಿ ಅವತ್ತು ರೇವಣ್ಣ ಅವರು ಅಥವಾ ಅವತ್ತು ಅವರು ಹೌಸಿಂಗ್ ಬೋರ್ಡ್ ಚೇರ್ಮನ್ ಆಗಿದ್ದರು, ಮಿನಿಸ್ಟರ್ ಆಗಿದ್ದರು. ಯಾಕೆ ನೆನೆಸ್ಕೋತೀನಿ ಅಂದರೆ, ಈ ವಿಚಾರ ರಾಕ್ಲೈನ್ ಮಾತಾಡಬೇಕಾದ್ರೆ ಭಾವುಕರಾದರು. ಭಾವುಕರಾಗಿ ಯಾಕೆ ಹಾಕ್ತಾರೆ, ಅಷ್ಟು ಕೆಲಸ ಮಾಡಿದ್ದಾರೆ ಅವರು. ಬಹುಶಃ ಇವತ್ತು ನಾನು ಶಿವರಾಮಣ್ಣನ ತುಂಬ ನೆನೆಸ್ಕೋತೀನಿ. ಅವತ್ತಿನ ಕಾಲಘಟ್ಟದಲ್ಲಿ ರಾಕ್ ಲೈನ್ ಹೆಸರನ್ನ ಸೂಚಿ ಸೂಚಿಸಿದ್ದೇ ಶಿವರಾಮಣ್ಣ. ಯಾಕೆಂದರೆ ರಾಕ್ ಲೈನ್ಗೆ ಎಲ್ಲರ ಒಂದು ಒಡನಾಟ ಇದೆ. ಈ ಕಡೆ ನಿರ್ಮಾಪಕರಾಗಿದ್ದರು, ಚಿತ್ರಗಳು ಮಾಡ್ತಾಯಿದ್ರು, ವಿತರಕರಾಗಿದ್ದರು, ಸಿನಿಮಾ ಥಿಯೇಟರ್ ಓನರ್ ಆಗಿದ್ರು, ಅನೇಕ ಹೀರೋಗಳ ಜೊತೆ ಸಂಪರ್ಕ ಇದ್ರಿಂದ ಅವರನ್ನು ನಾವು ಸಂಘದಲ್ಲಿ ಇಟ್ಕೊಂಡ್ರೆ ಬಹಳ ಒಳಿತಾಗತ್ತೆ ಅಂತ ಹೇಳಿದಾಗ ಈ ಒಂದು ಜಾಗ ನಮ್ಮ ಕೈಗೆ ಬಂದಾಗ ಇದು ಏನು ಸುಮ್ಮನೆ ಬರಲಿಲ್ಲ. ಅವತ್ತು ಕೂಡ ಈ ಈ ಒಂದು ಸೈಟಿಗೆ ಮೇಲೆ ಕೇಸ್ ಹಾಕ್ಬಿಟ್ರು. ಒಂದು ಹೌಸಿಂಗ್ ಬೋರ್ಡ್ನವರೇ ಕೇಸ್ ಹಾಕಿದ್ರು, ಅಲ್ಲಿ ಯಾರೋ ಲೀಲಮ್ಮ ಅಂತ ಒಬ್ರಿದ್ರು, ಅವರೇ ಕೇಸ್ ಹಾಕ್ಬಿಟ್ರು, ನಮ್ಗೆ ಯಾರಿಗೂ ಸಂಬಳನೇ ಕೊಟ್ಟಿಲ್ಲ, ನಿಮ್ಗೋಗಿ ಇದನ್ನು ಜಾಗ ಕೊಟ್ಟಿದ್ದಾರೆ ಅಂತ. ಬಹುಶಃ ನೀವು ಇವತ್ತು ತುಂಬ ಖುಷಿ ಪಡಬೇಕಾದದ್ದು ಯಾಕೆ ಅಂತಂದರೆ, ಇವತ್ತು ನುಡಿ ನಮನಕ್ಕೆ ಈ ಸರೋಜಮ್ಮನ ಬಗ್ಗೆ ನಾವು ಮಾತಾಡಬೇಕಾದ್ರೆ ಇದೆಲ್ಲ ಪೀಠಿಗೆ ನಾನು ಹಾಕಲೇಬೇಕು. ಕೇವಲ ನಮ್ಮಲ್ಲಿ ಇದ್ದಿದ್ದು ಅವತ್ತು ಐದೇ ಲಕ್ಷ ರೂಪಾಯಿ. ಆ ಐದು ಲಕ್ಷ ರೂಪಾಯಿಗೆ ಜೆ ಎಚ್ ಪಟೇಲ್ ಕೇಳಿದ್ರು, ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಅಂತ. ನಾವು ಹೇಳಿದ್ವಿ, ನಮ್ಮ ಹತ್ರ ಐದು ಲಕ್ಷನೇ ಇರೋದು, ಅದು ನಮ್ಗೆ ಬೇಕಾಗತ್ತೆ, ನೀವು ನಮ್ಗೆ ಕೊಡಬೇಕಾದ್ರೆ ಫ್ರೀಯಾಗಿ ಕೊಡಬೇಕು ಅಂತ ಕೇಳಿದ್ವಿ. ಅವಾಗ ಹೇಳಿದ್ರು, ಫ್ರೀಯಾಗಿ ಕೊಡೋಕೆ ಬರೋದಿಲ್ಲ, ನೀವು ಏನಾದರೂ ಒಂಚೂರು ಕೊಡಲೇಬೇಕು ಅಂತ ಹೇಳಿ ಇವತ್ತು ಏನು ನೀವು ಕೂತಿರೋ ಜಾಗಕ್ಕೆ ನಾವು ಕೇವಲ ಐದು ಲಕ್ಷ ರೂಪಾಯಿ ಕೊಟ್ಟಿದ್ವಿ. ಬಹುಶಃ ಇವತ್ತು ಐದು ಲಕ್ಷ ರೂಪಾಯಿಗೆ ಹತ್ತಡಿ ಹತ್ತಡಿ ಜಾಗ ಕೂಡ ಸಿಗಲ್ಲ. ಇಂಥ ಒಂದು ಜಾಗಕ್ಕೆ ಅವತ್ತು ಒಂದು ಲಕ್ಷ ರೂಪಾಯಿ ಕೊಟ್ಟು ಕಾಂಪೌಂಡ್ ಹಾಕಿದ ದೊಡ್ಡ ಮನುಷ್ಯ ಅಂದರೆ ರಾಕ್ಲೈನ್ ವೆಂಕಟೇಶ್. ಜೋರಾಗಿ ಚಪ್ಪಾಳೆ ಹೊಡಿ, ಅದಕ್ಕೆ ಏನು ಸಂಕೋಚ ಪಟ್ಕೋಬೇಡಿ. ಅವತ್ತು ಅನಾರೋಗ್ಯ ಇದ್ರೂ ಕೂಡ ಅಂಬರೀಷ್ ಅವರು ಜೆ ಎಚ್ ಪಟೇಲ್ ಹೇಳಿ ಈ ಜಾಗನ ಮಾಡಿದಾಗ ಬಿ ಎಸ್ ಪಾಟೀಲ್ ಅವರು ಏನು ಕಲಾವಿದರು ಕೊಡಬೇಕು, ಇನ್ಯಾವುದೋ ಒಂದು ಧರ್ಮ ಸಂಸ್ಥೆ ಕೊಡ್ತೀನಿ ಇವಾಗ ನಾನು ಅವ್ರ ಜೊತೆ ಫೈಟ್ ಮಾಡಿದೆ. ಸರ್ ನೀವು ಹೆಂಗೆ ಹೇಳ್ತೀರಾ ಸರ್ ಕಲಾವಿದರೆಲ್ಲ ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ ಅಂತ, ನೀವು ರಂಗನಾಯಕಿ ಪಿಕ್ಚರ್ ನೋಡಿದ್ದೀರಾ ಅಂತ ಕೇಳಿದೆ. ಆ ಪಿಕ್ಚರಲ್ಲಿ ಎಂಬತ್ತು ಪರ್ಸೆಂಟ್ ಕಲಾವಿದರಲ್ಲಿ ಇದೆಲ್ಲ ಪೋಷಕ ಕಲಾವಿದರು ಇರೋದು, ಕೇವಲ ಬೆರಳೆಣಿಕೆ ಹೀರೋಗಳಿರೋದು. ಅವ್ರು ಬಿಟ್ಟರೆ ನಮಗೆ ಬೇಕಾಗಿರೋದು ಈ ಎಂಬತ್ತು ಪರ್ಸೆಂಟ್ ಏನು ಆರ್ಟಿಸ್ಟ್ಗಳಿದ್ದಾರೆ ಅವರೆಲ್ಲ ಕಾರ್ಡ್ಬೋರ್ಡ್ ಕಟೌಟ್ಸ್, ಅವ್ರಿಗೇನು ಹಿಂದ್ಗಡೆ ಇಲ್ಲ. ಅವರನ್ನು ಪ್ರತಿನಿಧಿಸ್ತಾ ಇದ್ದೀನಿ ಅಂತ ಹೇಳಿದಾಗ ನಮಗೆ ಸಪೋರ್ಟ್ ಮಾಡಿ ಜೆ ಎಚ್ ಪಟೇಲ್ ಕೊಟ್ಟರು ಅವತ್ತು ಜಾಗ. ಈ ಜಾಗ ಬಂದ ಮೇಲೆ ಇದಕ್ಕೊಂದು ನಕ್ಷೆ ಮಾಡಬೇಕಾಗಿತ್ತು. ಅವತ್ತು ನಮಗೆ ಜೈಸಿಂಹ ಅಂತ ಅವ್ರ ಆರ್ಕಿಟೆಕ್ಟ್ ಸಿಕ್ಕಿದ್ರು, ಅವ್ರು ನಿಂತ್ಕೊಂಡು ರಾಕ್ಲೈನ್ ನಿಂತ್ಕೊಂಡು ಇವತ್ತೇನು ನಾವು ಇಡೀ ಭಾರತದಲ್ಲಿ ಯಾವುದೇ ಸಂಘಕ್ಕೆ ತನ್ನದೇ ಆದಂಥ ಜಾಗ ಇಲ್ಲ, ಅದು ಕೇವಲ ಇರೋದು ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘಕ್ಕೆ ಅಂದರೆ ಅದು ಹೆಮ್ಮೆಯ ವಿಷಯ. ಅದನ್ನು ನಾದರ್ ಕೂಡ ಹೇಳ್ಬಿಟ್ರು.